ಗೌರಿ, ನಾವು ಮಕ್ಕಳನ್ನ ಕರ್ಕೊಂಬರ್ಬೇಕಾಗಿತ್ತು ಕಣೆ. ಅಲ್ಲೆಲ್ಲರೂ ಕೇಳ್ತಾ ಇದ್ರು, ಇಲ್ಲಿ ನೋಡಿ ನಿಮ್ಮ ಮಕ್ಕಳಲ್ಲಿ ಮಕ್ಕಳಲ್ಲಿ ಅಂತ. ಛೇ, ನಮ್ಮ ಮನೇಲೆ ಬಿಡಬಾರ್ದಾಗಿತ್ತು ಅವರನ್ನು. ಅಯ್ಯೋ ಅಕ್ಕ, ಅವ್ರನ್ನ ಕರ್ಕೊಬಂದ್ರೆ ಅವ್ರನ್ನ ಯಾರು ಹಿಡಿತಾರೆ ಹೇಳು? ಅವ್ರ ಹಿಂದೇನೇ ಇರಬೇಕು. ಒಂದು ಕೈ ನಿಂತ್ಕೊಂತಾರೆ ಅವರು, ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಅವ್ರು ಆರಾಮಾಗಿ ಮನೇಲೇ ಇರಬೇಕಾಗಿತ್ತು ಬಿಡು, ಅಲ್ಲೇ ಇರಲಿ. ಹಂಗಂತ್ಯಾ? ಆದರೂ ಮಕ್ಳು ಇರಬೇಕು ಕಣೆ, ಎಲ್ಲೋದ್ರು ಚಂದ. ನಾನು ಇಬ್ಬರನ್ನ ಕರೆದ್ರೆ ಅಜ್ಜಿನ ಬಿಟ್ಟು ಬರೋದೇ ಇಲ್ಲ ಅಂತಾರಕ್ಕ, ಅದಕ್ಕೆ ಅಲ್ಲೇ ಇರಿ ಅಂತ ಬಂದೆ. ಅದು ಚೆನ್ನಾಗಾಯ್ತಲ್ಲ ಪೂಜೆ ಎಲ್ಲ ನೀನು? ಅಕ್ಕ, ಇದು ವರ್ಷ ವರ್ಷ ಮಾಡಿಸ್ತಾರಕ್ಕ ಪೂಜೆ? ಹೌದು ಗೌರಿ, ಇದನ್ನು ಸತ್ಯನಾರಾಯಣ ಪೂಜೆ ಅಂತ ಕರೀತಾರೆ. ಇದನ್ನು ವರ್ಷಕ್ಕೊಂದ್ಸರಿ ಮಾಡಿಸಿದ್ರೆ ಮನೆಯಲ್ಲಿ ತುಂಬ ಒಳ್ಳೇದಂತೆ. ನಾವು ಅಪ್ಪಂಗಲ್ಲಿ ಮಾಡ್ಸೋಣವಾ ನಮ್ಮ ಮನೆಯಲ್ಲೂ? ಹ್ಞೂ ಅಕ್ಕ, ಹೇಳಿ ಮಾಡಿಸ್ಬೇಕು. ನನಗೂ ತುಂಬ ಖುಷಿ ಆಯಿತು, ಎಷ್ಟು ಚೆನ್ನಾಗಿತ್ತಲ್ವಾ? ಹ್ಞೂ, ಅಪ್ಪಂಗೆ ಹೇಳಿ ನಾವು ಮಾಡ್ಸೋಣ ಬಿಡು. ಹ್ಞೂ ಸರಿ ಅಕ್ಕ, ನಡಿ ಹೋಗೋಣ, ಗೊತ್ತಾಯ್ತು. ಅರೆ, ಕೆಂಚಿನ ಮನೆ ಬಾಗಿಲು ತೆಗ್ದೈತೆ, ಬನ್ನ. ಗೌರಿ, ಅಲ್ಲಿ ಕಾಣಿಸ್ತಾರೋ ಹೆಂಗ್ಸು ಯಾರು? ಯಾರ ಹೆಣ್ಣುಡುಗಿ? ಏನಮ್ಮ, ಇಲ್ಲೋಡಿಲಿ, ಬಾಯಿ ಸ್ವಲ್ಪ. ಓ, ಯಾರು? ನಾನಾ? ಬಂದೆ ಇರಿ. ಯಾರಕ್ಕ? ನಂಗೆ ಸರಿ ಗೊತ್ತಿಲ್ಲ, ನಾನು ಇವತ್ತೇ ನೋಡ್ತಾ ಇರೋದು. ತಡಿ, ಬರ್ಲಿ ಕೇಳೋಣ. ನಮಸ್ಕಾರ ಅಕ್ಕವ್ರೆ, ಏನಾಗಬೇಕಾಗಿತ್ತು? ಅಲ್ಲ, ನಾನು ಯಾವತ್ತೂ ಈಗ ಇವರು ನೋಡೇ ಇಲ್ಲ, ಅದಕ್ಕೆ ಕರೆದೆ. ಅಲ್ಲಿ ಕೆಂಚಿನ ಮನೆ ಅಲ್ವಾ ಅದು? ನೀನೇನು ಮಾಡ್ತಾ ಇದೀಯ ಅಲ್ಲಿ? ನೀ ಏನಾಗಬೇಕು ಅವನಿಗೆ? ಹ್ಞೂ ನವ, ನಾನು ಇವರು ಹೊಸಬಳು, ಅದು ಕೆಂಚನ್ ಮನೆನೇ, ನಾನು ಅವನ ಹೆಂಡತಿ. ಏನು, ನೀನು ಕೆಂಚನ್ ಹೆಂಡ್ತಿನಾ? ಕೆಂಚ ಬಂದಿದ್ದಾನಾ? ಹ್ಞೂನ್ರವ, ನಾವು ಬಂದಾಗಲೇ ಒಂದು ವಾರ ಆಯ್ತು. ಇಲ್ಲಿ ಕರಿತೀನಿ. ರೀ ರೀ, ನೋಡ್ರಿ, ಯಾರೋ ಅಕ್ಕ ಅವರು ಕರಿತಾವ್ರ ನಿಮ್ಮನ್ನ. ಆ, ಬಂದೇ ಇರು.
ಓ, ಗಂಗಕ್ಕ ಅವರು ಚೆನ್ನಾಗಿದ್ದೀರಕ್ಕ? ನಮಸ್ಕಾರ. ಅಪ್ಪವ್ರು ಚೆನ್ನಾಗಿದ್ದಾರಾ? ಅಣ್ಣವರು ಚೆನ್ನಾಗಿದ್ದಾರಾ?
ಲೇ ಕೆಂಚ, ಎಲ್ಲ ಹೊಂಟೋಗಿದ್ದೆ ನೀನು ಇಷ್ಟು ವರ್ಷದಲ್ಲಿ? ಒಂದೇನು ಕಣ್ಣಿಗೆ ಕಾಣಿಸ್ಕೊಂಡಿಲ್ವಲ್ಲ? ಯಾರಿಗೂ ಹೇಳ್ದೆ ಕೇಳ್ದೆ ಎಲ್ಲೋ ಹೋಗಿದ್ದೆ?
ಅಕ್ಕವ್ರೆ, ಅದು ಒಂದು ಅರ್ಜೆಂಟ್ ಪರಿಸ್ಥಿತಿ ಕೆಟ್ಬಿಟ್ಟಿತ್ತು, ಅದಕ್ಕೆ ಈ ಊರಿಂದ ಬೇರೆ ಊರಿಗೆ ಹೋಗಿದ್ದೆ. ಅದಕ್ಕೆ ಇಷ್ಟು ವರ್ಷ ನಿಮ್ಮ ಕಣ್ಣಿಗೆ ಕಾಣಿಸ್ಕೊಂಡಿಲ್ಲ ಅಕ್ಕವ್ರೆ. ಅದು ಮತ್ತೆ ಇವಳು ನನ್ನ ಹೆಂಡ್ತಿ. ನನಗೆ ಮದುವೆ ಆಗಿ ಎರಡು ಮಕ್ಕಳಿದ್ದಾರೆ ಅಕ್ಕವ್ರೆ.
ಹ್ಞೂ, ಹೇಳಿದ್ರು ಇವಾಗ ತಾನೇ ನಮ್ಮ ಯಜಮಾನ್ರು ಅಂತ. ಹೌದಾ, ಹೋಗ್ಲಿ ಬಿಡು. ನೋಡಿ, ಮದ್ವೆನೂ ಆಗಿದ್ಯಾ, ಒಂದು ಮಾತು ಹೇಳಲಿಲ್ಲ. ಇಲ್ಲ, ಇಷ್ಟು ವರ್ಷ ನಮ್ಮ ಕೆಲಸ ಮಾಡ್ಕೊಂಡಿದ್ದೆ ಇದ್ದೆ ತಾನೇ ನೀನು, ಹಿಂಗೆ ಮಾಡೋದಾ? ಹಾಂ, ಹ್ಞೂ, ಬಾ ಮನೆ ಹತ್ರ ಬಾ, ಅಪ್ಪಂಗೆ ಹೇಳ್ತೀನಿ, ಮಾಡಿಸ್ತೀನಿ ನಿನಗೆ.
ಕ್ಷಮಿಸಿ ಅಕ್ಕವ್ರೆ, ನನ್ನ ಪರಿಸ್ಥಿತಿ ತುಂಬ ಕೆಟ್ಟೋಗಿತ್ತು. ಆ ಸ್ಥಿತಿಲಿ ನಾನು ಅದನ್ನು ಮಾಡದೇ ಇದ್ದಿದ್ರೆ ತುಂಬ ಕಷ್ಟ ಆಗ್ತಾ ಇತ್ತು. ಅದಕ್ಕೆ ನಾನು ಹಂಗೆ ಮಾಡಬೇಕಾಗಿತ್ತು.
ಹ್ಞೂ, ಸರಿ ಬಿಡು, ಹೋದ್ರೆ ಹೋಗ್ಲಿ, ಏನು ಮಾಡೋಕ್ಕಾಗಲ್ಲ. ಮತ್ತೆ ನಮ್ಮ ಮನೆ ಕೆಲ್ಸಕ್ಕೆ ಯಾವಾಗಿಂದ ಬರ್ತೀಯಾ? ಬಂದು ಒಂದು ವಾರ ಆಯ್ತು ಅಂತ ಆ ಕಡೆ ತಲೆನೇ ಹಾಕಿಲ್ಲ. ಸರಿ, ನಾಳೆಯಿಂದ ಬಾ, ಆಯ್ತಾ?
ಸರಿ ಅಕ್ಕೋರೆ, ನಾಳೆ ಬೆಳಗ್ಗೆಯಿಂದನೇ ಬಂದ್ಬಿಡ್ತೀನಿ.
ಏನಮ್ಮ, ನಿನ್ನ ಹೆಸರೇನು? ಅಕ್ಕವ್ರೆ, ನನ್ನ ಹೆಸರು ರೇಣವ್ವ ಅಂತ. ಹೌದಾ, ಸರಿ ರೇಣವ್ವ, ನೀನು ಬೆಳಗ್ಗೆಗೆ ಮನೆ ಹತ್ರ ಬಂದು ಹೋಗು, ಅಷ್ಟೊಂದು ಮೊಸರು ಎಲ್ಲ ಕೊಡ್ತೀನಿ ಆಯಿತಾ? ಸರಿ ಕಣ್ರವ್ವ, ಬರ್ತೀನಿ ಬೆಳಗ್ಗೆಗೆ. ಗೌರಿ ಬಾ ಹೋಗೋಣ. ಗೌರಿ, ಏನು ಹಂಗೆ ನಿಂತ್ಕೊಂಡ್ಬಿಟ್ಟಿದ್ಯಾ, ಬಾ ಹೋಗೋಣ ಅಂದೆ. ಹಾಂ ಅಕ್ಕ, ಹ್ಞೂ ನಡಿ ಅಕ್ಕ, ಬಂದೆ ನಡಿ.
ಗೌರಮ್ಮವ್ರೆ, ಚೆನ್ನಾಗಿದ್ದೀರಾ?
ಹ್ಞೂ, ಬೆಳಗ್ಗೆ ಮನೆ ಹತ್ರ ಬಾ, ನಾನು ಹೆಂಗಿದ್ದೀನಿ ಅಂತ ಹೇಳ್ತೀನಿ.
ಅಯ್ಯೋ, ಏನಾಯ್ತು ಇವ್ರಿಗೆ?
ರೀ ಯಾಕ್ರಿ ಅಕ್ಕವ್ರು ಹಂಗಂದೋದ್ರು?
ಅದು ಎಲ್ಲ ಏನೂ ಇಲ್ಲ, ಅವ್ರ ಮನೇಲಿ ಕೆಲ್ಸಕ್ಕೆ ಹೋಗ್ತಾ ಇದ್ರು ನೆಕ್ಸ್ಟ್ ವರ್ಷ, ಬಿಟ್ಟು ಹೊರ್ಟೋದ್ನೆಲ್ಲ ಹೇಳ್ದೆ ಕೇಳ್ದೆ, ಅದಕ್ಕೆ ಸಿಟ್ಟು ಮಾಡ್ಕೊಂಡವ್ರೆ. ಅದು ನಾನು ನೋಡ್ಕೊಂತೀನಿ, ಹೋಗು ಮನೆಗೆ ಹೋಗಿ, ನೀನು ಕೆಲಸ ನೋಡ್ಕೊ ಹೋಗು.
ಹ್ಞೂ ಸರಿ ರೀ, ಆಯಿತು, ನಾನು ಬರ್ತೀನಿ ಬೆಳಗ್ಗೆಗೆ. ಅಕ್ಕವ್ರು ನನಗೂ ಹೇಳೋಗಿದ್ದಾರಲ್ಲ.
ಹ್ಞೂ ಸರಿ, ಬೆಳಗ್ಗೆ ಬರುವಂತೆ ಹೋಗು.
ರೀ ಇದ್ಯಾಕ್ರಿ ಹಿಂಗೆ ಕುತ್ಕೊಂಡ್ಬಿಟ್ಟಿದ್ದೀರಾ, ಏನಾಯ್ತು?
ಕಮಲಾ, ಯಾಕೆಂತ ಗೊತ್ತಿಲ್ಲ, ನೀನು ಸಂಜೆ ನಂಗೆ ಊಟ ಹಾಕ್ಕೊಟ್ಟಿಯಲ್ಲ, ಆವಾಗ ತಿಂದಾಗಿಂದ ಯಾಕೋ ನಂಗೆ ಆರಾಮಾಗಿ ಇರೋಕ್ಕಾಗ್ತಾ ಇಲ್ಲ. ಸುತ್ತಿ ಸುತ್ತಿ ಮಲ್ಕೊಳ್ಳೋಣ ಅಂತ ಅನಿಸ್ತಿದೆ. ಕೈ ಕಾಲೆಲ್ಲ ಒಂಥರ ಜಿಡ್ಡು ಗಟ್ಬಿಟ್ಟಿದೆ, ಯಾರೋ ನನ್ನ ಕಟ್ಟಾಕಿದಾರೇನೋ ಅನ್ನೋ ಥರ ಅನಿಸ್ತಿದೆ ಕಣೆ.
ಹೌದಾ, ಯಾಕಂಗಾಯ್ತು? ಸರಿ ನಡಿ, ಹಾಸ್ಪಿಟ್ಲಿಗೆ ಹೋಗಿ ಬರೋಣ.
ಆಸ್ಪತ್ರೆಗೆಲ್ಲ ಬೇಡ ಇವಾಗ, ಅಂಗಡಿ ಸ್ವಲ್ಪ ಕೆಲಸ ಇದೆ, ಅಕ್ಕಿ ಬರುತ್ತೆ ಇವತ್ತು, ಹೋಗೋಣ ಅಂದರೂ ನನಗೆ ಎದ್ದೇಳೋಕ್ಕೂ ಆಗ್ತಾ ಇಲ್ಲ. ಏನು ಮಾಡೋದು? ಸ್ವಲ್ಪ ಹೋಗಿ ಬರ್ತೀಯಾ?
ಅಯ್ಯೋ ರೀ, ನನಗೆ ಅದೆಲ್ಲ ಗೊತ್ತಾಗಲ್ಲ. ಒಂದು ಕೆಲಸ ಮಾಡಿ, ಅಣ್ಣನ್ಗೆ ಹೇಳಿ, ಇಲ್ಲ ನಿಮ್ಮ ಅತ್ತಿಗೆ ಹೇಳಿ, ಯಾರಾದರೂ ಒಬ್ರು ಹೋಗ್ತಾರೆ.
ಹೌದು, ಏನಾದರೂ ಮಾಡಬೇಕು. ಯಾಕೋ ನನಗೆ ತುಂಬ ಆರಾಮಿಲ್ಲ ಅಂತ ಅನಿಸ್ತಾ ಇದೆ, ತುಂಬಾ ಸುಸ್ತಾಗ್ತಾ ಇದೆ, ಮಾತಾಡೋಕ್ಕೂ ಆಗ್ತಾಯಿಲ್ಲ ನನ್ನ ಕೈನಲ್ಲಿ.
ಹಂಗಂದ್ರೆ ಕಾಂತ ಕೊಟ್ಟಿರೋ ಔಷಧಿ ಕೆಲಸ ಮಾಡ್ತಾ ಇದೆ ಅಂತ ಆಯಿತು. ಮಾಡಲಿ ಮಾಡಲಿ. ಹೌದಾ ರೀ, ಸರಿ, ಹಂಗಾದ್ರೆ ನೀವು ಮಲ್ಕೊಳ್ಳಿ.
ಹ್ಞೂ ಸರಿ, ಮಕ್ಕಳು ಬಂದ ತಕ್ಷಣ ಸ್ವಲ್ಪ ಊಟ ಹಾಕಿ ಕೊಡೋರ್ಗೆ ಏನು ಬೇಕು ಸ್ವಲ್ಪ ನೋಡ್ಕೊಳ್ಳೆ.
ಹ್ಞೂ ಆಯ್ತು ಬಿಡಿ, ನೀವೆಲ್ಲ ಹೇಳಿದ್ಮೇಲೆ ಮಾಡಬೇಕು ಅಂತ ಇಲ್ಲ, ನನಗೆ ಗೊತ್ತು ಯಾರನ್ನ ಹೆಂಗೆ ನೋಡ್ಕೋಬೇಕು ಅಂತ.
ಹಂಗಲ್ಲ ಕಣೆ, ಆ ಮಕ್ಕಳಿಗೆ ಊಟ ಬೇಕಂತ ಕೇಳಿದಷ್ಟು ತಿಂತಾರೆ, ಇಲ್ಲ ಅಂದರೆ ಅವ್ರಿಗೆ ಕೇಳೋಕ್ಕೂ ಗೊತ್ತಾಗಲ್ಲ, ಅದಕ್ಕೆ.
ಅಯ್ಯೋ ಹಂಗೆಲ್ಲ ಇಲ್ವಲ್ಲ ರೀ, ಅಡುಗೆ ಮಾಡಿಟ್ಟು ಈಚೆ ಬರೋಷ್ಟ್ರೊಳಗಡೆ ಎಲ್ಲ ಬಡ್ದು ಬಾಯಿಗೆ ಹಾಕೊಂಡಿರ್ತಾರೆ, ನಮ್ಮಿಬ್ರಿಗೆ ಉಳ್ಸಲ್ಲ. ನೀವು ನೋಡಿದ್ರೆ ಊಟನೇ ಮಾಡಲ್ಲ ನನ್ನ ಮಕ್ಕಳು ಅಂತಾರಲ್ಲ, ಸುಮ್ಮನೆ ಯಾವುದೇ ಕಲ್ಸ್ಕೊಂಡ್ಬಿಟ್ಟಾರು.
ಯಾಕೆ ಕಮಲ ಹಂಗಂತೀಯ? ತಿನ್ನೋ ಮಕ್ಕಳಿಗೆ ನನಗೆ ಗೊತ್ತಿಲ್ಲ ನನ್ನ ಮಕ್ಳು ಎಷ್ಟು ತಿಂತಾರೆ ಏನು ತಿಂತಾರೆ ಅಂತ. ನೀನು ಯಾಕೋ ಇತ್ತೀಚೆಗೆ ಮೊದಲ ಥರ ಇಲ್ಲ ಅಂತ ನನಗೆ ಅನಿಸ್ತಿದೆ.
ಏನು ಏನು ಹಂಗಂದ್ರೆ ಮೊದಲ ಥರ ಇಲ್ಲ ಅಂತಂದ್ರೆ ಅಷ್ಟೇ, ಪ್ರಪಂಚನೇ ಹಂಗೆ, ತಾಯಿ ಥರ ಮಲ್ತಾಯಿ ಆಗೋದೇ ಇಲ್ಲ.
ನೋಡು, ಒಂದು ಕೇಳಿದ್ರೆ 10 ಮಾತಾಡ್ತೀಯ. ಛೇ, ಹೋಗು.
ಹಾ, ಎಲ್ಲಿಗೋಗ್ಲಿ? ಎಲ್ಲಿಗೆ ಹೋಗ್ಬೇಕಂತ ಕರ್ಕೊಂಬಂದ್ರಿ ನನ್ನನ್ನ? ಹಾ, ಕಳ್ಸಕ್ ಕರ್ಕೊಂಬಂದ್ರ ಮದುವೆ ಮಾಡ್ಕೊಂಡು ನನ್ನನ್ನ? ಹೋಗಂತೆ ಹೋಗು, ಎಲ್ಲಿಗ್ರಿ ಹೋಗ್ಬೇಕು ನಾನು?
ಅಮ್ಮ ತಾಯಿ, ಒಳಗಡೆ ಹೋಗು ಅಂದಿದ್ದು ಆಚೆ ಹೋಗು ಅಂತಲ್ಲ. ನಂಗೆ ಮಾತಾಡೋ ಶಕ್ತಿ ಇಲ್ಲ ಕಮಲಾ, ಬಿಟ್ಬಿಡು ನನ್ನನ್ನು.
ಏನಾದ್ರೂ ಮಾಡ್ಕೊಂಡು ಹಾಳಾಗೋಗಿ. ಥು, ನನ್ನ ಹಣೆ ಬರ.
ಯಾಕೋ ನಾನು ತಪ್ಪು ಮಾಡಿದ್ನಾ ಅಂತ ಅನಿಸ್ತದೆ ಇವಳನ್ನ ಮದುವೆ ಮಾಡ್ಕೊಂಡು ಬಂದು. ಇತ್ತೀಚೆಗೆ ನಾನು ನೋಡ್ತಾ ಇದ್ದೀನಿ, ಇವಳ ನಡವಳಿಕೆನೇ ಸರಿ ಇಲ್ಲ. ನನ್ನ ಮಕ್ಕಳಿಗೆ ಬೇಕಾ ಬೇಡವಾ, ತಿಂದ್ರ ಉಂಡ್ರಾ ಏನೂ ಕೇಳಲ್ಲ ಇವಳು. ಅಲ್ಲ ಸರೋಜಾ, ನಾನು ಒಬ್ಬನೇ ಒಂಟಿ ಮಾಡೋಗಿ ನೀನಲ್ಲಿ ಆರಾಮಾಗಿದ್ಯಾ?